ಬೆಂಗಳೂರಿನಲ್ಲಿ ಇತ್ತೀಚೆಗೆ ದಾಂಪತ್ಯ ಸಂಬಂಧಗಳಲ್ಲಿ ಕೊಲೆಗಳು ಹೆಚ್ಚಾಗ್ತಿರೋದರ ಕಂಡುಬಂದಿದೆ. ಬೆಂಗಳೂರಿನಲ್ಲಿ ನಡೆಯುವ ಪ್ರತಿ ಐದು ಕೊಲೆಗಳಲ್ಲಿ ಒಂದು ಪತಿ ಪತ್ನಿ ಅಥವಾ ಪ್ರೇಮಿಗಳ ನಡುವೆ ಅಥವಾ ಮದುವೆಯಲ್ಲಿ ಮೋಸ ಅಥವಾ ಅನೈತಿಕ ಪ್ರಕರಣಗಳು ಹಲವು ಘೋರ ಅಪರಾಧಗಳಿಗೆ ಸಂಬಂಧಿಸಿದ್ದಾಗಿದೆ. ಕೊಲೆಯ ಹಿಂದೆ ಕೋಪ ಮತ್ತು ನಿರೀಕ್ಷೆಗಳು ಮುಖ್ಯ ಕಾರಣವಾಗಿರಬಹುದು. ಆದರೆ ಇತ್ತೀಚೆಗೆ ಬೆಂಗಳೂರಿನ ವೈದ್ಯ ದಂಪತಿಯ ಕಲಹ ಪ್ರಕರಣವು ಇತ್ತೀಚಿನ ಕಾಲದಲ್ಲಿ ದಾಂಪತ್ಯ ಸಂಬಂಧಗಳಲ್ಲಿ ಆರೋಗ್ಯ ಸಮಸ್ಯೆಗಳಿಂದ ಉಂಟಾಗುವ ಘೋರ ಅಪರಾಧಗಳಿಗೆ ಒಂದು ಭಯಾನಕ ಉದಾಹರಣೆಯಾಗಿದೆ. ಈ ಪ್ರಕರಣದಲ್ಲಿ ಡಾಕ್ಟರ್ ಮಹೇಂದ್ರ ರೆಡ್ಡಿ, ಮೂವತ್ತೆರಡು ವರ್ಷದ ಈ ಈತ ಸರ್ಜನ್, ಅವರು ತಮ್ಮ ಪತ್ನಿ ಇಪ್ಪತ್ತೆಂಟು ವರ್ಷದ ಡಾಕ್ಟರ್ ಕೃತಿಕಾ ರೆಡ್ಡಿ ಅವರನ್ನ ಅನಸ್ತೇಷಿಯಾ ಔಷಧದ ಅತಿಯಾದ ಡೋಸ್ ನೀಡಿ ಕೊಲೆ ಮಾಡಿದ್ದಾನೆ. ಇವರಿಬ್ಬರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ಆರರಂದು ವಿವಾಹವಾಗಿದ್ರು. ಕೃತಿಕಾ ಅವರ ಮರಣ ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಇಪ್ಪತ್ನಾಲ್ಕರಂದು ಸಂಭವಿಸಿತು. ಇನ್ನು ಒಂದು ವರ್ಷ ಆಗಿರಲಿಲ್ಲ ಮದುವೆ ಆಗಿ. ಆರಂಭದಲ್ಲಿ ಇದನ್ನ ನ್ಯಾಚುರಲ್ ಡೆತ್ ಎಂದೇ ಬಿಂಬಿಸಲಾಗಿತ್ತು. ಆದರೆ ನಂತರ ಗೊತ್ತಾಗಿದ್ದು ಇದು ಗಂಡನೇ ಮಾಡಿದ ಕೊಲೆ ಎಂದು. ನಂತರದ ತನಿಖೆಯಲ್ಲಿ ಕೊಲೆ ಎಂದು ಬೆಳಕಿಗೆ ಬಂದಿದೆ. ಕೊಲೆಗೆ ಕಾರಣ ಕೇಳಿದ್ರೆ ನಿಮ್ಮ ಕೋಪನೂ ನೆತ್ತಿಗೇರ್ಬೋದು. ಕೃತಿಕಾಗೆ ಗ್ಯಾಸ್ಟ್ರಿಕ್, ಅಜೀರ್ಣ ಮತ್ತು ಲೋ ಶುಗರ್, ಮೆಟಬಾಲಿಕ್ ಡಿಸಾರ್ಡರ್ಗಳಂತಹ ಆರೋಗ್ಯ ಸಮಸ್ಯೆಗಳು ಇದ್ದು ಈ ಬಗ್ಗೆ ಮದುವೆಗೆ ಮುಂಚೆ ತಿಳಿಸಿರಲಿಲ್ಲ ಅಂತ ರೆಡ್ಡಿ ಕೋಪಗೊಂಡಿದ್ದ. ಇದೇ ಕೋಪ ತಿಂಗಳುಗಳ ಕಾಲ ಮುಂದುವರೆದು ಕೊಲೆಯನ್ನ ಯೋಜಿಸಲು ಕಾರಣವಾಯಿತು. ಮದುವೆಯ ನಂತರ ಕೃತಿಕಾನ ಆರೋಗ್ಯ ಸಮಸ್ಯೆಯನ್ನ ಅಂದ್ರೆ vomiting, digestion problem, low sugar ಇವುಗಳಿಂದ ಅಸಹ್ಯಪಟ್ಟ ಸ್ವಂತ ಗಂಡ ಮಹೇಂದ್ರ ರೆಡ್ಡಿಯೇ ಮದುವೆಯಾದ ಆರೇ ತಿಂಗಳಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಇಪ್ಪತ್ತೊಂದರಂದು ಕೊಲೆಗೆ ಸಂಚು ಹೂಡಿದ್ದ. ಅದರ ಮೊದಲ ಹಂತವಾಗಿ ಕೃತಿಕಾಗೆ ಏಪ್ರಿಲ್ ಇಪ್ಪತ್ತೊಂದರಂದು ಗ್ಯಾಸ್ಟ್ರಿಕ್ ಅಸ್ವಸ್ಥತೆಗೆ ಚಿಕಿತ್ಸೆ ಅಂತ ಐವಿ ಔಷಧ ನೀಡುತ್ತಾನೆ. ಏಪ್ರಿಲ್ ಇಪ್ಪತ್ತೆರಡು ಕೃತಿಕಾಳ ಪೋಷಕರ ಮನೆಗೆ ಅವಳನ್ನ ಕರೆದೊಯ್ದು ರಾತ್ರಿ ಮತ್ತೊಂದು ಐವಿ ಡೋಸನ್ನ ನೀಡ್ತಾನೆ. ಕೃತಿಕಾ ಕೂಡ ವೈದ್ಯ ಆಗಿದ್ರಿಂದ ಐವಿ ಸೈಟ್ನಲ್ಲಿ ನೋವು ತಗ್ಗಿಸುವಂತೆ ಕೇಳಿದ್ರೂ ಕೂಡ ಏಪ್ರಿಲ್ ಇಪ್ಪತ್ಮೂರರಂದು ಮಹೇಂದ್ರ ಮತ್ತೊಂದು ಡೋಸ್ ನೀಡ್ತಾನೆ. ಏಪ್ರಿಲ್ ಇಪ್ಪತ್ನಾಲ್ಕು ಬೆಳಗ್ಗೆ ಕೃತಿಕಾ ಅಸ್ವಸ್ಥ ಸ್ಥಿತಿಯಲ್ಲಿ ಕಂಡುಬರ್ತಾರೆ. ಉಸಿರಾಟದ ತೊಂದರೆಯನ್ನ ಗಮನಿಸಿಯೂ ಡಾಕ್ಟರ್ ಆಗಿಯೂ ಮಹೇಂದ್ರ ಸಿಪಿಆರ್ ಅನ್ನ ಮಾಡದೆ ಆಸ್ಪತ್ರೆಗೆ ಕರೆದೊಯ್ತಾನೆ. ಅಲ್ಲಿ ಕೂಡ ಸಿಪಿಆರ್ ಅನ್ನ ಅವನು ಬೇಡ ಅಂತ ಹೇಳ್ತಾನೆ, ಯಾಕಂದ್ರೆ ಅದು ಅವನ ಯೋಜನೆಯ ವಿರುದ್ಧವಾಗಿತ್ತು. ಅಲ್ಲಿ ಅವರನ್ನ ಮೃತಪಟ್ಟಿದ್ದಾರೆಂದು ಘೋಷಿಸಲಾಗುತ್ತೆ. ಈ ಒಂದು ಕುಕೃತ್ಯಕ್ಕೆ ಬಳಸಿಕೊಂಡದ್ದು ತನ್ನ ವೈದ್ಯಕೀಯ ಜ್ಞಾನ. ಜೀವ ಉಳಿಸುವ ವೃತ್ತಿಧರ್ಮ ಬಿಟ್ಟು ಅನಸ್ತೇಷಿಯಾ ಔಷಧವನ್ನ ಐವಿ ಮೂಲಕ ಮೂರು ದಿನಗಳಲ್ಲಿ ಅತಿಯಾದ ಪ್ರಮಾಣದಲ್ಲಿ ನೀಡಿ ಇದನ್ನ ಗ್ಯಾಸ್ಟ್ರಿಕ್ ಚಿಕಿತ್ಸೆ ಅಂತ ಸುಳ್ಳು ಹೇಳಿ ಪ್ರಾಣವೇ ತೆಗೆದುಬಿಟ್ಟ.
ಕೃತಿಕಾ ಅವರ ಕುಟುಂಬ ಪ್ರಕರಣದ ಆರಂಭದಿಂದಲೇ ಇದು ಸಹಜ ಮರಣವಲ್ಲ ಎಂದು ಶಂಕಿಸಿ ತನಿಖೆಗೆ ಒತ್ತು ನೀಡಿತು. ಆರಂಭದಲ್ಲಿ ಪತಿ ಡಾಕ್ಟರ್ ಮಹೇಂದ್ರ ರೆಡ್ಡಿ ಅವರು ಪೋಸ್ಟ್ ಮಾರ್ಟಮ್ ಅನ್ನ ಮಾಡದಂತೆ ಸಲಹೆ ನೀಡಿದ್ದರು. ತಂಗಿ doctor Nikhita M Reddy radiologist ಆಗಿ ಕೆಲಸ ಮಾಡ್ತಾರೆ. ಮರಣ ಸಂಭವಿಸಿದ ನಂತರ ಸಹಜ ಮರಣ ಎಂದು ಸ್ವೀಕರಿಸಲು ಈಕೆ ನಿರಾಕರಿಸಿ ನಾನು ಮರಣದ ಕಾರಣವನ್ನು ತಿಳಿಯಬೇಕು ಎಂದು ಒತ್ತಾಯ ಮಾಡ್ತಾಳೆ. ಇದರಿಂದ ಪೊಲೀಸರು ಅಸಹಜ ಮರಣ ಕೇಸ್ ದಾಖಲಿಸಿ ಫೊರೆನ್ಸಿಕ್ ತನಿಖೆಗೆ ಒಳಪಡಿಸ್ತಾರೆ. ಆರು ತಿಂಗಳ ನಂತರ ಎಫ್ಎಸ್ಎಲ್ ವರದಿಯನ್ನ ನೋಡಿದಾಗ ಇದು ಪ್ರೊಫೋಫಾಲ್ ಅನಸ್ತೇಷಿಯಾ ಔಷಧ ಜಾಸ್ತಿ ಆಗಿದ್ರಿಂದ ಸಾವಿಗೆ ಕಾರಣ ಅನ್ನೋದನ್ನು ದೃಢಪಡಿಸಿತು. ಅಕ್ಟೋಬರ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಕೃತಿಕಾ ಅವರ ತಂದೆಯ ದೂರಿನ ನಂತರ ಪೊಲೀಸರು ಪ್ರಕರಣವನ್ನ ಮರುತನಿಖೆ ಮಾಡಿದಾಗ ಪೋಸ್ಟ್ ಮಾರ್ಟಮ್ ಮತ್ತು ಎಫ್ಎಸ್ಎಲ್ ವರದಿಯಲ್ಲಿ ಅವರ ಅಂಗಗಳಲ್ಲಿ ಅತಿಯಾದ ಅನಸ್ತೇಷಿಯಾ ಪದಾರ್ಥಗಳು ಕೊಲೆಯನ್ನ ದೃಢೀಕರಿಸ್ತವೆ. ಮಹೇಂದ್ರನನ್ನ ಈಗ ಬಂಧಿಸಲಾಗಿದೆ. ಇದರಲ್ಲಿ ನಾವು ಗಮನಿಸಬೇಕಾದ ಎರಡು ಅಂಶಗಳು ಏನಂದ್ರೆ, ಒಂದು, ಮದುವೆಯಲ್ಲಿ ವರದಕ್ಷಿಣೆ, ಜಾತಿ, ಆರ್ಥಿಕ ಸ್ಥಿತಿ, ಮನೆತನ, ಬಾಹ್ಯ ಸೌಂದರ್ಯ, ಆದಾಯ, ಬ್ಯಾಂಕ್ ಬ್ಯಾಲೆನ್ಸ್, ನೌಕರಿ, ಇನ್ನು ಹಿಂದೂಗಳಾದ್ರೆ ಜಾತಕ ಮುಂತಾದ ರೂಢಿಗಳಿಗಿಂತ ಮದುವೆಗೆ ಮುಂಚೆ ಆರೋಗ್ಯ ಪರೀಕ್ಷೆಯ ಮಹತ್ವವನ್ನ ಇದು ಎತ್ತಿ ತೋರಿಸ್ತದೆ. ಇನ್ನೊಂದು, ಇತ್ತೀಚಿನ ದಿನಗಳಲ್ಲಿ ಪುರುಷತ್ವದಂತಹ ಫಲವತ್ತತೆ ಸಮಸ್ಯೆಗಳಂತಹ ಅಥವಾ ಲೈಂಗಿಕ ಸೋಂಕುಗಳು, ಹೆಚ್ I V ಅಂತಹ, ಇನ್ನು ಮಧುಮೇಹ, ರಕ್ತದೊತ್ತಡ, ಇನ್ನು ಹತ್ತು ಹಲವು ಗಂಭೀರ ಆರೋಗ್ಯ ಸಮಸ್ಯೆಗಳು ಕಂಡು ಬರ್ತಾ ಇದೆ. ಇದರಿಂದ ದಾಂಪತ್ಯ ಕುಟುಂಬದಲ್ಲಿ ಸಂಬಂಧದಲ್ಲಿ ವಿಶ್ವಾಸವೇ ಕಡಿಮೆ ಆದಂತಾಗಿದೆ. ಭಾರತದಲ್ಲಿ ಅರೇಂಜ್ ಮ್ಯಾರೇಜ್ಗಳು ಸಾಮಾನ್ಯವಾಗಿರೋದ್ರಿಂದ ಇಂತಹ ಮದುವೆಗೆ ಪೂರ್ವ ಮಾಡಿಸುವಂತಹ ಪರೀಕ್ಷೆಗಳು ಅಗತ್ಯ ಅನ್ನುವಂಥದ್ದು ಕಂಡುಬರುವಂಥದ್ದು. ಇನ್ನೊಂದು ಅಂಶ, ಆರೋಪಿಯ ಕುಟುಂಬದ ವಿರುದ್ಧ ಕ್ರಿಮಿನಲ್ ಕೇಸ್ಗಳು ಬಾಕಿ ಇವೆ, ಹಾಗೆ ಅವರಿಗೆ ಒಂದು ಲವ್ ಅಫೇರ್ ಕೂಡ ಇತ್ತು ಅನ್ನೋದು ಈಗ ತಿಳಿದು ಬರುತ್ತಿರೋ ಮಾಹಿತಿ. ಆದ್ರೆ ಯಾವುದೇ ಸನ್ನಿವೇಶ ಇರಲಿ, ಯಾವುದೇ ಸಂದರ್ಭವಿರಲಿ, ಎಷ್ಟೇ ದೊಡ್ಡ ಸಮಸ್ಯೆ ಇರಲಿ, ಒಂದು ಜೀವ ತೆಗೆಯುವ ಹಕ್ಕು ಯಾರಿಗೂ ಇಲ್ಲ. ಆಗದಿದ್ರೆ ಬಿಟ್ಟು ಬಿಡಿಯಲ್ಲ. ಆರೋಗ್ಯದ ಜೊತೆಗೆ ಮಾನಸಿಕ ಮತ್ತು ಭಾವನಾತ್ಮಕ ಹೊಂದಾಣಿಕೆ ಇಲ್ಲದೆ ಜಂಜಾಟದ ನರಕದಲ್ಲಿ ಗುದ್ದಾಡಿಕೊಂಡು ದಿನ ಸಾಯೋದಕ್ಕಿಂತ ಅವರಷ್ಟಕ್ಕೆ ಅವರು, ನಿಮ್ಮಷ್ಟಕ್ಕೆ ನೀವು. ಒಳ್ಳೆ ನಿರ್ಧಾರ ಅಲ್ವಾ? ಬೆಂಗಳೂರಿನ ಮಾರತಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದಾಖಲಾದ ಈ ಕೊಲೆ ಪ್ರಕರಣದಲ್ಲಿ ಡಾಕ್ಟರ್ ಕೃತಿಕಾ ಅವರು ತಮ್ಮ ಪತಿಯನ್ನು ಸಂಪೂರ್ಣವಾಗಿ ನಂಬಿದ್ರು. ಜೀವನವನ್ನ ಜೀವವನ್ನ ಉಳಿಸಬೇಕಾದ ವೈದ್ಯಕೀಯ ಜ್ಞಾನವನ್ನ ಬಳಸಿ ಅವಳ ಜೀವನವನ್ನೇ ನಾಶಪಡಿಸಿದ್ದಾರೆ. ಕೃತಿಕಾ ಅವರು ವೈದೇಹಿ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ನಿಂದ M B B S, Navodaya medical college ರಾಯಚೂರಿನಿಂದ ಎಂ ಡಿ ಡರ್ಮೆಟಾಲಜಿಯಲ್ಲಿ, ಹಾಗೆ ಡರ್ಮೆಟಾಲಜಿ ಮತ್ತೆ ವೆನರಿಯಾಲಜಿ ಆ್ಯಂಡ್ ಲೆಫ್ರಸಿ ಇವುಗಳಲ್ಲಿ ಹೈಯರ್ ಎಜುಕೇಶನ್ ಅನ್ನ ಮಾಡಿದ್ದಂಥವರು, ಹಾಗೆ ಜ್ಞಾನವನ್ನು ಗಳಿಸ್ಕೊಂಡಿದ್ದಂಥವರು. ಹಾಗೆ ಇನ್ನು ಮುಂದಕ್ಕೆ ಸ್ಕಿನ್ ಮತ್ತು ಸ್ಕ್ಯಾಲ್ಪೆಲ್ ಎಂಬ ಕ್ಲಿನಿಕ್ ಅನ್ನ ಉದ್ಘಾಟನೆ ಮಾಡಬೇಕು ಅನ್ನುವ ಯೋಚನೆಯಲ್ಲಿ ಮೇ ನಾಲ್ಕರಂದು ಎರಡ್ ಸಾವಿರದ ಇಪ್ಪತ್ತೈದು ಮೇ ನಾಲ್ಕರಂದು ಉದ್ಘಾಟಿಸುವ ಯೋಜನೆಯನ್ನು ಕೂಡ ಅವರು ಹಾಕಿದರು. ಇದು ಒಂದು ಅವರ ಕನಸಿನ ಯೋಜನೆ ಆಗಿತ್ತು ಕೂಡ. ಅದಕ್ಕಿಂತ ಮೊದಲೇ ಈ ಒಂದು ಘೋರ ಕೃತ್ಯ ನಡೆದು ಹೋಗಿದೆ. ಈ ಆಘಾತದಿಂದ ಹೊರಬಾರದ ಈ ಯುವತಿಯ ತಂದೆ ಅವಳು ವಾಸಿಸುತ್ತಿದ್ದ ನಾಲ್ಕು ಕೋಟಿ ಬೆಲೆ ಬಾಳುವ ಮನೆಯನ್ನ ದೇಗುಲವೊಂದಕ್ಕೆ ದಾನ ಮಾಡಿದ್ದಾರೆ.
ವೀಕ್ಷಕರೇ, ಈ ಒಂದು ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ನಲ್ಲಿ ತಿಳಿಸಬಹುದು. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.